Audio Jungle. Audio Jungle.
ವಿಶ್ವನಾಯಕ, ಹೆಮ್ಮೆಯ ಪ್ರಧಾನ ಮಂತ್ರಿ, ವಿಶ್ವ ಮತ್ತು ಭಾರತ ಕಂಡ ಶ್ರೇಷ್ಠ ನಾಯಕ, ದೂರದೃಷ್ಟಿಯ ಆಡಳಿತಗಾರ, ಸಶಕ್ತ ರಾಷ್ಟ್ರ ನಿರ್ಮಾಣದ ಹರಿಕಾರ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನವನ್ನು ಮಂಡಲದ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನ ಮೂಲಕ ಆಚರಿಸಲಾಯಿತು. ನಿಕಟ ಪೂರ್ವ ಶಾಸಕ ಮಸಾಲಾ ಜಯರಾಮ್ ರವರು ಫಾರ್ಮ್ ಹೌಸ್ನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಆಸ್ಪತ್ರೆಯ ಸಹಯೋಗದ ಬೃಹತ್ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರುಗಳು ರಕ್ತದಾನ ಮಾಡಿದರು. ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಮೋದಿಜಿಯವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಿಕಟಪೂರ್ವ ಶಾಸಕರಾದ ಮಸಾಲಾ ಜಯರಾಮ್ ರವರು, ಪ್ರಧಾನಿ ಮೋದಿಯವರು ವಿಶ್ವಕ್ಕೆ ಮಾದರಿಯಾಗಿದ್ದು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ದೂರದೃಷ್ಟಿ, ಶ್ರೇಷ್ಠ ಆಡಳಿತದ ಮೂಲಕ ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಶ್ರಮಿಸುವ ಮೋದಿಯವರು ದೇಶದ ನೂರ ನಲವತ್ತು ಕೋಟಿ ಜನರ ಕನಸು ನನಸು ಮಾಡಿ ನೆಮ್ಮದಿಯಿಂದ ಬದುಕಲು ಕಾರಣರಾಗಿದ್ದಾರೆ. ಎರಡ್ ಸಾವಿರದ ನಲವತ್ತೇಳರ ಇಸವಿಯ ವೇಳೆಗೆ ಭಾರತವನ್ನ ವಿಶ್ವದ ನಂಬರ್ ಒನ್ ದೇಶವಾಗಿ ನಿರ್ಮಾಣ ಮಾಡುವ ಮೋದಿಜಿಯವರ ಸಂಕಲ್ಪ ಸಂಕಲ್ಪಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ತಿಳಿಸಿದರು. ಜಗತ್ತಿನಲ್ಲಿ ಭಾರತವನ್ನ ನಾಲ್ಕನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಈ ಕೀರ್ತಿ ಮೋದಿಯವರಿಗೆ ಸಲ್ಲಬೇಕು. ಅವರ ಚಿಂತನೆಗಳನ್ನ ಅನುಸರಿಸಿ ದೇಶವನ್ನ ಸುಭದ್ರ ಅಭಿವೃದ್ಧಿ ರಾಷ್ಟ್ರವನ್ನಾಗಿ ರೂಪಿಸಲು ಸಹಕರಿಸಬೇಕು ಅಂತ ತಿಳಿಸಿದರು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ರಾಜ್ಯವನ್ನ ಅಧೋಗತಿಗೆ ತಂದು ನಿಲ್ಲಿಸಿವೆ. ಕೇಂದ್ರ ಸರ್ಕಾರ ಟ್ಯಾಕ್ಸ್ಗಳನ್ನ ಕಡಿಮೆ ಮಾಡಿದರೆ ಇವರು ಎಲ್ಲದಕ್ಕೂ ಟ್ಯಾಕ್ಸ್ ಅನ್ನ ಹಾಕಿ ಜನರ ನೆಮ್ಮದಿಯನ್ನ ಕಿತ್ತುಕೊಂಡಿದ್ದಾರೆ. ಬೆಂಗಳೂರಿನ ರಸ್ತೆಗಳಲ್ಲಿ ಗುಂಡಿಗಳದ್ದೇ ಕಾರುಬಾರಾಗಿದ್ದು ಅವುಗಳನ್ನ ಮುಚ್ಚಿಸಲು ಸಹ ಸರ್ಕಾರದಲ್ಲಿ ಹಣವಿಲ್ಲ ಅಂತ ಲೇವಡಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ವಿಪ್ ಸದಸ್ಯರಾದಂತಹ ಎಂ ಡಿ ಲಕ್ಷ್ಮೀನಾರಾಯಣ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರುಗಳಾದ ಅನಿತಾ ನಂಜುಂಡಯ್ಯ ಹಾಗೂ ಕೊಂಡಚ್ಚಿ ವಿಶ್ವನಾಥ್, ಮಂಡಲದ ಅಧ್ಯಕ್ಷರಾದಂಥ ಮೃತ್ಯುಂಜಯ, ಮಾಜಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿಕೆ ಚಿದಾನಂದ್, ಹಿರಿಯ ಮುಖಂಡರಾದ ಅರಳೀಕೆರೆ ಶಿವಯ್ಯ, ಬೆಟ್ಟಸ್ವಾಮಿ, ಬೈತರಹೊಸಳ್ಳಿ ಮತ್ತು ಉಗ್ರಯ್ಯ, ವಿಟಿ ವೆಂಕಟರಾಮ್, ಸೋಮನಹಳ್ಳಿಯ ಜಗದೀಶ್ ಪ್ರಸಾದ್, ಹರಿಕಾರನಹಳ್ಳಿಯ ವಿವಿ ಸುರೇಶ್, ಅರಳೀಕೆರೆ ಬಸವಣ್ಣ ಮತ್ತು ಹಾಲೇಗೌಡ ಸೇರಿದಂತೆ ಪಕ್ಷದ ಘಟಕಗಳ ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಅಪ್ರತಿಮ ನಾಯಕ, ತಾಯಿ ಭುವನೇಶ್ವರಿಯ ಭಾರತದ ಸುಪುತ್ರ, ಇವತ್ತು ಇಡೀ ಜಗತ್ತಲ್ಲಿ ಭಾರತ ಸರ್ಕಾರವನ್ನ, ಭಾರತ ದೇಶವನ್ನ ನಂಬರ್ ನಾಲ್ಕನೇ ಸ್ಥಾನ ತಂದಂತದ ನಮ್ಮ ನೆಚ್ಚಿನ ನಾಯಕರು ಅಂತ ಶ್ರೀಮನ್ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನ್ನ ಅವ್ರಿಗೆ ಹೇಳ್ತಾ, ನಮ್ಮ ನಿಮ್ಮಲ್ಲ ಪರವಾಗಿ ಹೇಳ್ತಾ, ಭಾರತಾಂಬೆ ಆ ಒಂದು ಸುಪುತ್ರನಿಗೆ ಇನ್ನೂ ಹೆಚ್ಚಿನ ಆಯುಷ್, ಆರೋಗ್ಯ, ಐಶ್ವರ್ಯ, ದೇಶ ಆಳೋ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಆತ್ಮೀಯರು, ನನ್ನ ಹಿರಿಯರು, ನಮ್ಮ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಇವತ್ತು ಮೋದಿಯವರ ಹುಟ್ಟುಹಬ್ಬ ಆಚರಣೆಗೋಸ್ಕರ ಈ ತಾಲೂಕಿನ ಎಲ್ಲ ಈ ಕ್ಷೇತ್ರದ ಅಧ್ಯಕ್ಷ ಅಂತ ಆತ್ಮೀಯ ಸ್ನೇಹಿತ ಮುದ್ದಣ್ಣವರು, ಕಾರ್ಯದರ್ಶಿ ಪ್ರಕಾಶ್ ಅವರು, ಮಹೇಶ್ ಅವರು ರಕ್ತದಾನ ಶಿಬಿರ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂತ ಅಂದ್ರೆ, ಒಂದೇನೋ ಒಂದ್ ರಕ್ತ ಕೊಟ್ರೆ ಒಬ್ಬ ಜೀವ ಉಳಿತದೆ. ಅದಕ್ಕೋಸ್ಕರ ರಕ್ತದಾನ ಶಿಬಿರ ಮಾಡ್ಬೇಕು ಅಂತ ಹೇಳಿ ಒಂದು ರಕ್ತದಾನ ಶಿಬಿರನ ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಕಳಿಸಿದ್ದಾರೆ. ಈಗಾಗಲೇ ಸುಮಾರು ಅರವತ್ತೆಪ್ಪತ್ತು ಜನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತ ಕೊಟ್ಟಿದ್ದಾರೆ. ಇನ್ನೂ ಸಹಿತ ನೂರು ಜನ ಕೊಡಕ್ಕೆ ತಯಾರಿದ್ದಾರೆ. ಅವ್ರು ಬಂದಿರ್ತಕ್ಕಂಥ ಎಲ್ಲ ರಕ್ತದಾನ ಕೊಡಕ್ಕೆ ಬಂದಿರ್ತಕ್ಕಂಥ ದಾನಿಗಳಿಗೆ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಇವತ್ತೆಲ್ಲರೂ ಮಾತಾಡಿದ್ರು, ಮುತ್ತಣ್ಣವರು ಸರ್ ಮಾತಾಡಿದ್ರು ನರೇಂದ್ರ ಮೋದಿ ಬಗ್ಗೆ ಏನೇ ಮಾಡಿದ್ದಾರೆ ಅಂತ ಹೇಳಿ. ಇವತ್ತು ನಾನೇನು ಇವಾಗ ಸ್ವಲ್ಪ ಸ್ವಲ್ಪ ಜಾಸ್ತಿ ವಿದೇಶ ಪ್ರಯಾಣ ಮಾಡ್ತಾ ಇದ್ದೀನಿ. ಅಲ್ಲಿ ಇರ್ತಕ್ಕಂಥ ವ್ಯವಹಾರಗಳು ಅದಕ್ಕೆ ಹೆಚ್ಚಿನ ಪ್ರಯಾಣ ಮಾಡ್ತಾ ಇದ್ದೀನಿ. ಇವತ್ತು ವ್ಯವಹಾರ ಕಡೆಗೂ ಗಮನ ಹರಿಸಿದ್ದೀನಿ. ಆದ್ರೆ ವಿದೇಶ ಪ್ರಯಾಣ ಮಾಡ್ಬೇಕಾದ್ರೆ ಕಳೆದ ಒಂದು ಹದಿನೈದು ಹಿಂದೆ ನಾನು ಕರ್ಗಿಸ್ತಾನ್ ಅಂತ ಹೇಳಿ ಒಂದು ಮುಸ್ಲಿಂ ರಾಷ್ಟ್ರಕ್ಕೆ ಹೋಗಿದ್ದೆ. ಒಂದು ಆ ಒಂದು ಊರ್ ಬಿಟ್ಟು ಒಂದು ಅರವತ್ತೆಪ್ಪತ್ತು ಕಿಲೋಮೀಟರ್ ಒಂದು ಗುಡ್ಡಗಾಡು ಪ್ರದೇಶ. ಅಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಒಂದು ದೊಡ್ಡ ಬೆಟ್ಟಗಳು ಇರ್ತದೆ. ಅಲ್ಲಿ ಆರೇಳು ಕಿಲೋಮೀಟರ್ ಹತ್ತೋಗ್ಬೇಕು. ಹತ್ತೋಗ್ಬೇಕಾದ್ರೆ ಅಲ್ಲಿ ಮಳೆ ಇಲ್ಲ ಜಾಸ್ತಿ. ಆ ಮಳೆ ಪರ್ವತಕ್ಕೆ ಮಂಜುಗಡ್ಡೆ ಆಗಿ ಮಂಜುಗಡ್ಡೆ ನೀರ್ ಬರ್ತದೆ. ನೀರೆಲ್ಲ ಸುಮ್ಮನೆ ವ್ಯವಸಾಯ ಮಾಡ್ತಾರೆ. ಮಂಜುಗಡ್ಡೆ ನೀರು ಆವಿ ಆವಿ ನೀರಲ್ಲಿ ಮಳೆನೇ ಇಲ್ಲ ಜಾಸ್ತಿ, ಆವಿ ಆಗ್ತದೆ. ಆ ಅಂತ ಒಂದು ಪ್ರದೇಶ. ಒಂದ್ ಕಡೆ ಬಂದ್ರೆ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುತ್ತೆ, ಬಂತ ಹೋದ್ರೆ ಮೂವತ್ತು ಡಿಗ್ರಿ ಇರುತ್ತೆ, ಒಂದು ನಲವತ್ತು ಡಿಗ್ರಿ ಇರ್ತದೆ. ವಿಚಿತ್ರವಾದ ದೇಶ ಅದು. ಅಲ್ಲಿ ಹೋಗಿದ್ದೆ, ಅಲ್ಲಿ ಒಂದ್ ಹತ್ತು ಕಿಲೋಮೀಟರ್ ಹತ್ಕೊಂಡು ಹೋದ್ರೆ ಅಲ್ಲೊಬ್ರು ವಯಸ್ಸಾದವರು ಹಣ್ಣನ್ನು ಮುಕ್ರು ಇಬ್ರು ಮೂರು ಜನ ಕುಡಿದ್ರು. ಅಲ್ಲೆಲ್ಲ ಮಾತಾಡ್ತಾ ಇದ್ರೆ ಜಾಸ್ತಿ ಜನ ಬರೋದಿಲ್ಲ ಇಂಡಿಯನ್ಸ್. ನಾವು ಹೋಗಿದ್ವಿ ಅಲ್ಲಿ ಇರ್ತದೆ ಕಾಡ ಬೆಟ್ಟಕ್ಕೆ ಹಣ್ಣು ಹಂಪಲು ಕೂಡ ಮಾರ್ತಾರೆ. ಅದಕ್ಕೆಲ್ಲ ಉಪ್ಪು ಹಾಕಿ ಅದೊಂಥರ ಎಲ್ಲ ಇಲ್ಲ ಲಿಚಿ ಅಂತ ಹೇಳಿ ಅವೆಲ್ಲ ಮಾರ್ತಾ ಇರ್ತಾರೆ. ಅದು ಹೋಗಿ ಅಲ್ಲಿ ಬೆಟ್ಟದೊಳಗೆ ಅಲ್ಲಿ ಮಾರ್ತಾ ಕೇಳಿದ್ರು, ಎಲ್ಲಿಂದ ಬರೀ ವೇರ್ ಫ್ರಮ್ ಅಂತ ಕೇಳಿದ್ರು. ಇಂಡಿಯನ್ ಅಂತ. ಓ ಇಂಡಿಯಾ ಅಂತ ತಕ್ಷಣ ಅವರು ಬಂದು ಕುಣಿಸಿ ನೀರು ಕೊಟ್ಟು ಆ ಹಣ್ಣು ಕೊಟ್ಟು ಅವ್ರು ಕೇಳ್ತಾ ಇದ್ರು ಮೋದಿ ಅವರು. ಮೋದಿ ಬಗ್ಗೆ ಅವ್ರು ಅಷ್ಟು ತಿಳ್ಕೊಂಡವ್ರೆ. ಈ ಕಡೆ ನಮ್ ಫೋಟೋ ತಕ್ಕೊಂಡು ಮೋದಿ ಫೋಟೋ ತೋರಿಸಿದ್ದು ಕೇಳಿ ಎಲ್ಲಾನು ಕೇಳಿದ್ರು ಅವರು. ಅಲ್ಲಿಗೆ ಆ ಪರಿಸ್ಥಿತಿ ಲೆಕ್ಕ ಹಾಕಿ ಎಷ್ಟು ದೇಶದಲ್ಲಿ ವಿದೇಶದಲ್ಲಿ ಎಷ್ಟು ಹೆಸರು ಮಾಡಿದ್ದಾರೆ ಮೋದಿ ಅಂತ ಹೇಳಿ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂದಿದ್ದೀನಿ. ಯಾಕೆ ಉದಾಹರಣೆ ಇದೆ ಅಂತ ಹೇಳಿದ್ರೆ, ನಮ್ಗೆ ಅಲ್ಲಿ ಅಷ್ಟೊಂಥರ ನಮ್ಗೆ ಆ ಒಂದು ಕರೆದು ಅವ್ರಿಗೆ ಆತಿಥ್ಯ ಕೊಟ್ರು ನಮ್ಗೆ. ಇವತ್ತು ನನಗೆ ಖುಷಿ ಆಯ್ತು, ಫೋಟೋ ತೋರಿಸ್ತೋ ನಮ್ದೆಲ್ಲ ಅವ್ರ ಜೊತೆ ಫೋಟೋ ತೋರಿಸ್ತೋ, ಏ it's very great ಅಂತ ಹೇಳಿ ಅವರೇ ಪ್ರಶಂಸೆ ಮಾಡ್ತಾ ಇದ್ರು. ನಮ್ಗೆಲ್ಲ ಕೊಟ್ಟಕ್ಕಂತ ಹಣ್ಣು ಗುಚ್ಚ ದುಡ್ಡು ತೊಗೊಳ್ಳಿಲ್ಲ ಮನುಷ್ಯ, ಆ ತಾತ ಇಬ್ಬರು ಕರೆದು ನಮ್ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು ಅವ್ರ ಮೊಬೈಲ್ ತೆಗೆಸ್ಕೊಂಡು ಎಲ್ಲ ಮಾಡಿದ್ರು. ಅಲ್ಲಿಗೆ ಎಷ್ಟು ಒಂದು ಇಡೀ ಜಗತ್ತಿನಲ್ಲಿ ಎಷ್ಟು ವಿಶ್ವಾಸ ಗಳಿಸಿದ್ದಾರೆ ಮೋದಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಂತಂತ ದೊಡ್ಡ ದೊಡ್ಡ ರಾಷ್ಟ್ರಗಳು ಸಹಿತ ಸೆಡ್ ಹೊಡೆದು ನಿಂತ್ಕೊಂಡ್ರು ಇವತ್ತು. ಇವತ್ತು ಮೋದಿ ಅವರು ಏನಿವತ್ತು ನಾಳೆ ಬೆಳಗ್ಗೆ ನೀನ್ ಸೇರ್ಕೊಂಡು ಪಾಕಿಸ್ತಾನ ಸೇರ್ಕೊಂಡು ಯುದ್ಧ ಮಾಡಿದ್ರು ನಾವೇನ್ ಜಗ್ಗಲ್ಲ ಅಂತ ಹೇಳಿ ಮೋದಿ ಮೋದಿ ಅವರು ಟ್ರಂಪ್ ಹೇಳ್ಬಿಟ್ರು, ನೀನೇ ನಮ್ದೇನು ಮಾಡ್ಕೊಳಕ್ಕಲ್ಲ ಅಂತ ಹೇಳ್ತಾರಲ್ಲ ನಮ್ಮ ಭಾಷೆಯಲ್ಲಿ, ನೀನೇನು ಮಾಡ್ಕೊಳಕ್ ಅದೇನ್ ಮಾಡ್ಕೋತೀವಿ ಮಾಡ್ಕೋಬೇಕು, ನನ್ಗೂ ಸಹಿತ ಬಲ ಐತೆ, ಬೇರೆ ಬೇರೆ ಇರ್ತಕ್ಕಂಥ ಏನ್ ಇರ್ತಕ್ಕಂಥ ಏನು ನಮ್ಮ ಪಕ್ಕದಲ್ಲಿರೋ ನಮ್ಮ ದೇಶಗಳು ನಮಗೆ ಸಹಕಾರ ಕೊಡ್ತಾ, ಆಪ್ತ ದೇಶ ದೇಶಗಳಿದೆ, ಮಿತ್ರ ದೇಶಗಳು ಸಹಕಾರ ಕೊಡ್ತಾರೆ, ನೀನು ಒಬ್ಬನೇ ಅಲ್ಲ ಅಂತ ಹೇಳಿ ಅವ್ರು ಹೋಗಿ ಅವಾಗ ಚೈನಾದಲ್ಲಿ ಭೇಟಿ ಮಾಡಿ, ನಾರ್ತ್ ಕೊರಿಯಾದರ ಕ್ಯೂಜುಂಗ್ ಚಾಂಗ್ ಭೇಟಿ ಮಾಡಿ, ಇರ್ತಕ್ಕಂಥ ರಷ್ಯಾದ ಪುಟಿನ್ ಭೇಟಿ ಮಾಡಿ, ಎಲ್ಲ ಭೇಟಿ ಮಾಡಿದ ತಕ್ಷಣ ಅವ್ರಿಗೆ ನಡ್ಕ ಹುಡ್ಕತ್ತು, ಎಲ್ಲಿ ಮೋದಿ ನಮ್ಮ ಸೆಡ್ ಹೊಡಿತಾರೋ ಅಂತ ಹೇಳಿ.
ಇಲ್ಲಿ ಕಾರ್ಯಕ್ರಮದಲ್ಲಿ ಇದೀವಿ, ಮಾತಾಡ್ತೀವಿ. ಹಲೋ, ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿದ್ದೀವಿ.
ಯಾಕೆ ಐವತ್ ಪರ್ಸೆಂಟ್ ನೂರ್ ಪರ್ಸೆಂಟ್ ಟ್ಯಾಕ್ಸ್ ಇರ್ತಕ್ಕಂಥ ನಮ್ಮಲ್ಲಿದ್ದ ರಫ್ತಾಗುಡ ಬಟ್ಟೆ ಬರೆಗೆಲ್ಲ ಪ್ರತಿಯೊಂದು ನಮ್ಮಲ್ಲಿದ್ದ ನಮ್ಮ ಸರಬರಾಜು ಆಗ್ತಕ್ಕಂಥ ವಸ್ತುಗಳು ಸಹಿತ ನಮ್ಮಲ್ಲಿ ಏನು ತಯಾರು ಮಾಡಿದ ವಸ್ತುಗಳು ಸಹಿತ ಐವತ್ ಪರ್ಸೆಂಟ್ ನೂರು ಪರ್ಸೆಂಟ್ ಸ್ಟಾಪ್ ತರ ಮಾಡ್ಬಿಟ್ರೆ ರೇಟ್ಗಳು. ಅಲ್ಲಿ ಇವತ್ತೇನೋ ನಾವು ಇಲ್ಲಿ ನೂರು ರೂಪಾಯಿ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಇನ್ನೂರು ರೂಪಾಯಿ ಕೊಡ್ಬೇಕು. ಆ ತರ ಅಲ್ಲಿ ನೂರ್ ಪರ್ಸೆಂಟ್ ಟ್ಯಾಕ್ಸ್, ಅವ್ರು ನೂರ್ ಪರ್ಸೆಂಟ್ ಟ್ಯಾಕ್ಸ್ ನಾವಿಲ್ಲಿ ಏನು ಮಾಡಕ್ ಆಗಲಿಲ್ಲ, ಅವ್ರಿಗೆ ಕೊಡೋದು ಕೊಡ್ಬೇಕು, ಟ್ಯಾಕ್ಸ್ ಕಟ್ಬೇಕು. ಆ ತರ ಒಂದು ವ್ಯವಸ್ಥೆ ಮಾಡಿ ನಮ್ಗೆ ಆ ಟ್ಯಾಕ್ಸ್ ಹಾಕ್ಬಿಟ್ಟು ಎದುರಿಸಕ್ಕೆ ನಮ್ಮ ದೇಶದ ಒಂದು ಬ್ಲಾಕ್ ಮೇಲ್ ಮಾಡಿದ್ರು ಟ್ರಂಪ್ ಅವರು. ಈಗಾಗಲೇ ರಾಜ್ಯ ಬರಕ್ಕೆ ಆಗಲೇ ರೆಡಿ ಇದ್ದಾರೆ, ಕರೀಲಿಲ್ಲ ಮಾತಾಡ್ಲಿಲ್ಲ ಅಂತ ಹೇಳಿ ವಿರೋಧ ಪಕ್ಷ ಹೇಳ್ತಾ ಇದ್ದಾರೆ, ಏ ಅವ್ರು ಟ್ರಂಪ್ ಟ್ರಂಪ್ ರಾತ್ರಿ ಫೋನ್ ಮಾಡಿದಂತೆ ಮೋದಿ ಅವ್ರಿಗೆ ಟ್ಯಾಕ್ಸ್ ಕಮ್ಮಿ ಮಾಡ್ತೀರಾ, ಎತ್ತಾ ಇಲ್ವಂತೆ ಅಂತ. ಹೌದು, ಎತ್ತಾ ಇಲ್ಲ. ಯಾಕೆ ಎತ್ತಾ ಇಲ್ಲ ಅಂತಂದ್ರೆ ಟ್ಯಾಕ್ಸ್ ಮಾಡ್ಕೊಳ್ಳಿ, ಬೇರೆ ರೀತಿ ಮಾಡ್ಲಿಂದ ಮಾಡುದು ಗೊತ್ತು ಮಾಡಿ ಇವತ್ತು ಅವ್ರಿಗೆ ಸೆಟ್ ಹೊಡೆದಂತ ಏಕೈಕ ಪ್ರಧಾನಮಂತ್ರಿ ಅಂತಂದ್ರೆ ನರೇಂದ್ರ ಮೋದಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಇವತ್ತು ಗೊತ್ತಿದೆ ನಿಮ್ಗೆಲ್ಲ, ಇವತ್ತೆಲ್ಲ ಎಷ್ಟೋ ಈಗ ಕಾರ್ ರೇಟ್ ಕಮ್ಮಿ ಆಯ್ತು, ಎಲ್ಲ ರೇಟ್ ಕಮ್ಮಿ ಆಯ್ತು, ಎಲ್ಲ ಹೌದು. ಪ್ರತಿಯೊಂದು ಸಹಿತ ಮನೇಲಿ ಮಾಡ್ತಕ್ಕಂಥ ಗೃಹ ಕೈಗಾರಿಕೆಗಳಿಂದ ಮಾಡ್ತಕ್ಕಂಥ ಎಲ್ಲಾ ಐಟಮ್ಗಳು ಸಹಿತ ಕಮ್ಮಿ ಮಾಡಿದ್ದಾರೆ. ಇವತ್ತು ನಮ್ಮಲ್ಲ ಸಹಿತ ಹದಿನೆಂಟು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ಆಗ್ತಿತ್ತು. ನಮ್ಮ ಮಸಾಲೆ ಪದಾರ್ಥ ಇವತ್ತು ಐದು ಪರ್ಸೆಂಟ್ ಟ್ಯಾಕ್ಸ್ ಕೊಡ್ಬೇಕು ಅಂತ ಹೇಳಿ ಇವತ್ತು ಐದು ಪರ್ಸೆಂಟ್ ನಾಳೆ ನಾಡ್ದು ಕ್ಲಿಯರ್ ಆಗ್ತಾ ಇತ್ತು. ಅವಾಗ ನಮಗೂ ಸಹಿತ ಕೋಟ್ಯಾಂತರ ಟ್ಯಾಕ್ಸ್ ಉಳಿತದೆ. ಅವಾಗ ಬೇರೆ ರೀತಿ ಇವತ್ತು ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಒಂದು ಎಷ್ಟು ಏನು ಜಿ ಡಿ ಪಿ ಜಾಸ್ತಿ ಆಗಿದೆ ಇವತ್ತು, ಅಷ್ಟೇ ಸಹಿತ ನಮಗೂ ಸಹಿತ ಹೊರೆನೂ ಜಾಸ್ತಿ ಆಗಿದೆ ದೇಶಕ್ಕೋಸ್ಕರ. ಲಕ್ಷಾಂತರ ಕೋಟಿ ಟ್ಯಾಕ್ಸ್ ಇವತ್ತು ಆ, ಒಂದು ಕಮ್ಮಿ ಆಯ್ತು ಇವಾಗ ನಮ್ಮ ದೇಶಕ್ಕೆ. ಇವತ್ತು ಇವತ್ತು ಈ ಕರ್ನಾಟಕ ದೇಶದಲ್ಲಿ ಇವತ್ತು ಇವತ್ತೇ ಕರ್ನಾಟಕದಲ್ಲಿ ಇವತ್ತು ಇದೆ ಅಲ್ಲ, ಇವತ್ತು ಕಾಂಗ್ರೆಸ್ ಅವ್ರು ಹೇಳ್ತಾರೆ ನಮ್ಗೆ ಜಿ ಎಸ್ ಟಿ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಭಯ ಕೊಟ್ಟಿಲ್ಲ ಅಂತ ಹೇಳಿ. ಇವತ್ತು ಇವ್ರು ಹಾಕ್ತಿರ್ತಕ್ಕಂಥ ಟ್ಯಾಕ್ಸ್ ನಮ್ಮ ಸರ್ಕಾರ ಇದ್ದಾಗ ಹದಿನಾರು ಸಾವಿರ ಕೋಟಿ ಮಾತ್ರ ಬರ್ತಾ ಇತ್ತು. ಏನೀಗ ನಮ್ಮ ಮದ್ಯ ಮಾರಾಟಗಾರರಿಂದ ಹದಿನಾರು ಸಾವಿರ ಕೋಟಿ ಒಂದು ವರ್ಷಕ್ಕೆ ಟ್ಯಾಕ್ಸ್ ಬರ್ತಾ ಇತ್ತು. ಆದ್ರೆ ಇವತ್ತು ಇವರು ಟ್ಯಾಕ್ಸ್ ಜಾಸ್ತಿ ಮಾಡಿ ಇವತ್ತು ಮೂವತ್ತೆರಡು ಮೂವತ್ತೆರಡು ಸಾವಿರ ಕೋಟಿನ ತಗೋತಾ ಇದ್ರು, ಮೂವತ್ತೆರಡು ಸಾವಿರ ಕೋಟಿನ ಟ್ಯಾಕ್ಸ್ ಹಾಕ್ತಾ ಇದ್ರು ಇವತ್ತು. ಏನಿವತ್ತು ಮದ್ಯಕ್ಕೆ ಇವತ್ತೇನು ಬರ್ತಾ ಇರ್ತಕ್ಕಂಥ ಇವತ್ತು ರೆವಿನ್ಯೂ ಬರ್ತಾ ಇತ್ತು ಹದಿಮೂರು ಸಾವಿರ ಕೋಟಿ ರೆವಿನ್ಯೂ ಬರ್ತಾ ಇತ್ತು. ರೆವಿನ್ಯೂ ನಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ಮಾಡ್ಬಿಟ್ಟು ಆ ರೆವಿನ್ಯೂ ಇಂದ ಬರ್ತಕ್ಕಂಥ ಟ್ಯಾಕ್ಸ್ ಇಪ್ಪತ್ತಾರು ಸಾವಿರ ಕೋಟಿ ಮಾಡಿ ಇದೆಲ್ಲ ತಗೊಂಡೋಗಿ ಏನ್ ಮಾಡ್ತಾ ಇದಾರೆ, ಎಲ್ಲಾದ್ರೂ ತಗೊಂಡೋಗಿ ಫ್ರೀ ಕೊಟ್ಟು ಇವತ್ತು ಐವತ್ತಿಂದ ಐವತ್ತೊಂಬತ್ತು ಸಾವಿರ ಕೋಟಿ ಫ್ರೀ ಹೋಗ್ತಾ ಇದೆ. ಇವತ್ತು ನಮ್ ಯಾಕೆ ಅಭಿವೃದ್ಧಿ ಆಗಲಿ ಕೃಷ್ಣಪ್ಪರು ಮಾಡಕ್ಕಾಗಲ್ಲ, ಇನ್ನೊಬ್ರು ಮಾಡಕ್ಕಾಗಲ್ಲ, ರಂಗನಾಥ್ ಮಾಡಕ್ಕಾಗಲ್ಲ, ವಾಸಣ್ಣ ಮಾಡಕ್ಕಾಗಲ್ಲ, ಗುಬ್ಬಿನ ಯಾಕೆ ಅಭಿವೃದ್ಧಿ ಮಾಡಕ್ಕಾಗ್ತಿಲ್ಲ ಅಂತಂದ್ರೆ ಇವರೆಲ್ಲ ಫ್ರೀ ಕೊಟ್ಟು ಹಾಳು ಮಾಡ್ತಿದ್ರೆ ಅವರಲ್ಲಿ ಇವರಿಂದ ಮನೆಯಿಂದ ತಗೊಂಡೋಗಿ ಹಾಕ್ತಾರೆ. ಕೃಷ್ಣಪ್ಪರಾಗ್ಲಿ, ರಂಗನಾಥ್ ಆಗ್ಲಿ, ವಾಸು ಆಗ್ಲಿ, ಇಲ್ಲ ತಿಪಟೂರು ನಾಗೇಶ್ವರ ಎಲ್ಲಿ ತಗೊಂಡೋಗ್ತಾರೆ. ಇವರೇ ಟ್ಯಾಕ್ಸಿ ತಗೊಂಡು ಎಲ್ಲ ತಗೊಂಡು ಫ್ರೀ ಕೊಡ್ತಾರೆ. ಯಾರು ಕೇಳಿಲ್ಲ ಫ್ರೀನ. ಇವ್ರು ಯಾರು ಹೆಂಡತಿ ಬಟ್ಟೆ ಎಲ್ಲ ಕೊಡಿ, ಹೆಂಡತಿ ದುಡ್ಡು ಕೊಡಿ ಎರಡ್ ಸಾವಿರನ, ಹೆಂಡತಿಗೆ ಫ್ರೀ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗಿ ಯಾರು ಇಷ್ಟು ಯಾರು ಹೋಗಿಲ್ಲ ದೇವಸ್ಥಾನಕ್ಕೆ? ಯಾರು ಅವ್ರ ಮಕ್ಕಳುಗಳು ನೋಡ್ಕೊಂಡಿಲ್ವಾ? ಯಾರು ಸಂಸಾರ ಮಾಡೇ ಇಲ್ವಾ? ಎಲ್ಲ ಮಾಡ್ತಿದ್ರು, ಯಾರು ಬೇರೆ ಸ್ವಾವಲಂಬಿಗಳಾಗಿ ಇರ್ಲಿಲ್ಲ. ಆದ್ರೆ ಇವರು ಇವತ್ತು ನಮ್ಮನ್ನೇ ಸ್ವಾವಲಂಬಿ ಮಾಡ್ತಾರೆ, ಸರ್ಕಾರ ಸ್ವಾವಲಂಬಿ ಮಾಡ್ತಾರೆ, ಅವ್ರನ್ನ ಇದು ಮಾಡ್ಕೋಬೇಕು ಅಂತ ಒಂದು ಎರಡ್ ಸಾವಿರ ಕೊಟ್ಬಿಟ್ಟು ಅವ್ರೇನೋ ಮುಷ್ಟಿ ಹಿಡಿಯಕ್ ನೋಡ್ತಾರೆ. ನಾನು ಯಾರೋ ಮಂಡ್ಯದಲ್ಲಿ ಹೆಂಗಸು ಉಗಿತಾ ಇದ್ರು, ನಮ್ಗೆ ಯಾವ ಅಂತ ಹೇಳಿದ್ರಪ್ಪ, ನೀನೇನ್ ಬಟ್ಟೆ ಕೊಡೋದಕ್ಕೆ ಹೇಳಿದ್ರೆ ಊಟ ಕೊಡೋದಕ್ಕೆ ಎರಡ್ ಸಾವಿರ ಕೊಡೋದಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ. ದೇಶ ಉದ್ಧಾರ ಮಾಡು, ರೋಡ್ ಹಾಕ್ಸು, ರೋಡ್ ಮಾಡು, ಲೈಟ್ ಕೊಡು, ನೀರ್ ಕೊಡು, ಅದ್ ಕೊಡು, ಇದ್ಯಾಕೆ ಮಾಡ್ತೀಯ ಅಂತ ಇವಾಗಲೇ ಸನ್ಮಾನ್ಯ ಇವ್ರಿಗೆ ಸಿದ್ದರಾಮಯ್ಯಗೆ ಆ ಯಮ್ಮ ಮಕ್ಕಳು ಇಟ್ಟಾಯ್ತು. ಎಲ್ಲ ತಾವೆಲ್ಲ ಮೀಡಿಯಾದಲ್ಲಿ ನೋಡಿದ್ವಿ. ಇವತ್ತೆಲ್ಲ ಇಡೀ ದೇಶದಲ್ಲಿ ಇವತ್ತು ಆರ್ಥಿಕತೆ ಮೇಲೆ ಕರ್ನಾಟಕದಲ್ಲಿ ಸಖತ್ ಹಿಂದೆ ಬಿದ್ದಿದೆ. ಇವತ್ತು ಯಾವ ಊರು ಬೆಂಗಳೂರಲ್ಲಂತೂ ಗೊತ್ತು, ಅಣ್ಣರು ಗೊತ್ತು, ಒಳಗಡೆ ತಿರ್ಗಾಡಕ್ಕೆ ರಸ್ತೆ ಇಲ್ಲ ಬೆಂಗಳೂರಲ್ಲಿ, ಎಲ್ಲ ಗುಂಡಿ ಗುದ್ರ ಬೇಡ, ತಿರ್ಗಾಡಕ್ ಆಗ್ತಾ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಡೈಲಿ ಆಗ್ತಾರೆ. ಯಾರೋ ಒಂದು ಹಾಡು ಬರ್ದಿದೆ ಯಾವ್ದೋ ಒಂದು ಆ ದ್ವಾಪರ ಯುಗದಲ್ಲಿ ನಿಂತ್ಕೊಂಡು ಗಣೇಶ ಹಾಡನ್ನ ಈ ಗುಂಡಿಗಳ ಬಗ್ಗೆ ಹಾಕಿದ್ರು ಮೊನ್ನೆ ನೋಡಿದ್ರೆ. ಆ ತರ ಮಾಡಿದ್ರು, ಹಾಲ್ದು ಹಾಲ್ದು ರೇಟ್ ಜಾಸ್ತಿ ಮಾಡಿದ್ರು. ಒಂದಲ್ಲ ಎರಡಲ್ಲ, ಇವತ್ತು ಎಲ್ಲೂ ಸಹಿತ ಯಾರು ಸಣ್ಣ ಸಣ್ಣ ಪುಟ್ಟ ಇವತ್ತು ಒಂದು ಸೈಟ್ ತೊಗೊಳೋದು ಬೆಂಗಳೂರಿಗೆ ಏನ್ ಇಲ್ಲಿಂದ ಹೋಗಿ ಇದೆಲ್ಲ ವಾಸ ಮಾಡೋಣ, ಆ ಸೈಟ್ ತಗೊಳಕ್ ಆಗಲ್ಲ ಇವತ್ತು. ಆ ಸೈಟ್ ತಗೊಂಡ್ರೆ ಟ್ಯಾಕ್ಸ್ ಮೊನ್ನೆ ತಾನೇ ತಿರ್ಗಾ ರಿಜಿಸ್ಟ್ರೇಷನ್ ಆಗಿದೆ ಎರಡು ಪರ್ಸೆಂಟ್ ಜಾಸ್ತಿ ಮಾಡಿ ಟ್ಯಾಕ್ಸ್ ಹಾಕ್ತಲೇ ಅವರೇ. ಬಡ ಬಡವ್ರಿಗೆ ದೊಡ್ಡ ದೊಡ್ಡ ಹಾಕ್ತಾರೆ, ದೊಡ್ಡ ಚಿಕ್ಕ ಹಾಕ್ತಾರೆ ಅವ್ರೆ. ಅಲ್ಲಿಂದ ದುಡ್ಡು ಬರಲ್ಲ ಅಂತ ಹೇಳ್ತಾರೆ. ಇಲ್ಲೆಲ್ಲ ಫ್ರೀ ಕೊಡ್ತಾ ಇದಾರೆ. ಇಲ್ಲಿ ಎಲ್ಲ ತಗೊಂಡೋಗಿ ಸೂಟ್ ಕೇಸ್ ತಗೊಂಡೋಗಿ ಡೆಲ್ಲಿ ಕೊಡ್ಬೇಕಾದ್ರೆ ಅತಿ ಬೇರೆ ಒಂದು ವ್ಯವಸ್ಥೆ ಮಾಡ್ತಾರೆ. ಇನ್ನು ಯಾರೋ ಒಂದು ಹೋಟೆಲ್ ಹತ್ರ ಮಾತಾಡ್ತಿದ್ರು, ಸಾವಿರಾರು ಕೋಟಿ ಲೂಟಿ ಹೊಡಿತಾವ್ರೆ ಅಂತ ಹೇಳಿ. ಇವತ್ತೊಂದು ಅಪಾರ್ಟ್ಮೆಂಟ್ ಏನಾದ್ರು ಕಟ್ಟರೆ ಆ ಅಪಾರ್ಟ್ಮೆಂಟ್ಗೆ ಲೈಟ್ ಚಾರ್ಜ್ ಲೈಟ್ ಕೊಡ್ಬೇಕು ಅಂತ ಓಸಿ ಗೀಸಿ ಅಂತ ಹೇಳಿ ಆ ಅಪಾರ್ಟ್ಮೆಂಟ್ಗೆ ಒಂದು ಅಪಾರ್ಟ್ಮೆಂಟ್ಗೆ ಐದೈದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಅನ್ನೋ ತರ ಆ ತರ ಒಂದು ಟ್ಯಾಕ್ಸ್ ಮಾಡಿದ್ದಾರೆ. ಅದೆಲ್ಲ ಎಸ್ ಕೆಲವು ಟ್ಯಾಕ್ಸ್ಗಳೆಲ್ಲ ಈ ರೀತಿಯಾಗಿ ಇವತ್ತು ಕರ್ನಾಟಕ ದಿವಾಳಿಯ ಹೇಳ್ತಾ ಇದೆ ಇವತ್ತು. ಬಂದ್ರೆ ಇವತ್ತು ನೋಡ್ಬೇಕು ಅಂತಂದ್ರೆ ಇಡೀ ದೇಶ ಇವತ್ತು, ಇಡೀ ರಾಜ್ಯ, ಇಡೀ ಪ್ರಪಂಚದಲ್ಲಿ ಇವತ್ತು ಏಕೈಕ ಪ್ರಧಾನಮಂತ್ರಿ ಮಾಡ್ತಿದ್ದಾರೆ ಕೆಲಸ ಕೂಡ ಇಡೀ ದೇಶನೇ ಹೊಗಳ್ತಾ ಇದೆ. ಇವತ್ತು ನೋಡ್ತಾ ಇದ್ದೀರಾ, ಮೊನ್ನೆ ಆದಂತ ಏನು ಪಾಕಿಸ್ತಾನ ವಾರ ಆದಾಗ ಕರೆಕ್ಟ್ ಆಗಿ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ಬಾಂಬ್ ಹಾಕಿದ್ರು. ಯಾರು ಹಾಕಿಲ್ಲ, ಯಾರು ಯಾರು ಆಶ್ಚರ್ಯ ಪಡ್ತಾ ಇದ್ರು, ಬಾಂಬ್ ಹಾಕಿಲ್ಲ ಅಂತ ಹೇಳ್ತೆ ರಾಹುಲ್ ಗಾಂಧಿ ಹೇಳಿದ್ರೆ ಇವ್ರು ಮನೆಗೆ ಹಾಕ್ಬೇಕಾಯ್ತು, ಅವಾಗ ತಡ್ಕೊಂಡು ನೋಡ್ಕೊಳ್ಳೋದು ಅವ್ರಿಗೆ. ಅದು ಮಾಡ್ಬೇಕಾಯ್ತು ಮೊದಲು, ಅವಾಗ ಗೊತ್ತಾಗೋದು ಇವ್ರಿಗೆ ಎಲ್ಲ ಹಾಕೋರು ಅಂತ. ಎಲ್ಲೂ ಹಾಕಿಲ್ಲ ಪಾಪ, ಇವ್ರು ಹೋಗಿ ನೋಡ್ಬೇಕಾಯ್ತು, ಅವಾಗ ಇವ್ರೇನ್ ತೋರ್ಸ್ಬೇಕಾಗ್ಬೇಕು ಅವ್ರಿಗೆ. ಅದೇ ಮನೆಗೆ ಏನೋ ಪಕ್ಕದ ಹಾಕ್ಬಿಡುತ್ತೆ, ಮಾತ್ರ ಗಿತ್ರ ಹಾಕ್ಬಿಡೋದು ಸರಿಯಾಗಿರೋದು. ಅದೊಂದು ದೊಡ್ಡ ವಿಚಾರ ಹೇಳ್ತಾ ಇದ್ರು ನರೇಂದ್ರ ಮೋದಿ ಕೆಲಸ, ಮೋದಿ ಮಾಡಿದಂತ ಕೆಲಸ ಇಡೀ ದೇಶ ವಿಶ್ವನೇ ಸಂಘೀಯ ಸಾಗಿಸ್ತಾ ಇದೆ ಇವತ್ತು. ಇವತ್ತು ನಮ್ಗೆ ಒಂದು ಭಾರಿ ಖುಷಿ ಆಯ್ತು, ಇಷ್ಟು ಜನ ಸೇರಿ ಇವತ್ತೆಲ್ಲ ಅದ್ದೂರಿ ಕಾರ್ಯಕ್ರಮ ಮಾಡಿ ಮೋದಿಯವ್ರನ್ನ ಹುಟ್ಟುಹಬ್ಬ ಆಚರಣೆ ಮಾಡಿಕ್ಕೆ ಖುಷಿ ತಂದ ವಿಚಾರ ಅಂತ ಹೇಳ್ಕೊಡ್ತೀನಿ. ಈಗ ತಾನೇ ವಿಶ್ವಣ್ಣ ಮಾತಾಡುದು. ಈಗ ಹೋದ ತಿಂಗಳು ಹೋದ ಒಂದು ಹೋದ ದಿನದಲ್ಲಿ ಅಣ್ಣನದು ನಾವು ಇದ್ವಿ, ಒಂದು ಪಟ್ಟಣ ಪಂಚಾಯತಿಯ ಅಧ್ಯಕ್ಷನ ಶೀಲಾ ಶೀಲಾ ಶಿವಪ್ಪ ನಾಯಕ ಮಾಡಿದ್ವಿ. ಅದೇ ರೀತಿ ಆ ವಿನಾನಸ್ ಮಾಡಕ್ಕೆ ವಿಶ್ವಣ್ಣನ ದಯವಿಟ್ಟು ಹಣ ಬರ್ಬೇಕು, ಇಲ್ಲ ಬೇಡಿ ಕಷ್ಟ ಆಗ್ತದೆ, ಸುಮ್ಮನೆ ಅವ್ರನ್ನ ನಿಮ್ಮನ್ನ ಎತ್ಕಟ್ಬಿಟ್ಟು ನಿಮ್ಮನ್ನ ಒಂದು ಬಲಿಪಶು ಮಾಡ್ತಾರೆ, ನಾವು ಏನೋ ಮಾಡಿ ನಮ್ಮ ಸಿದ್ಧಿಗಳಿಗೆ ದಾರಿ ಮಾಡೋಣ, ನಾವು ದಯವಿಟ್ಟು ಬನ್ನಿ ಅಂತ ಹೇಳಿದ್ವಿ. ವಿಶ್ವಣ್ಣವರು ಏಕ್ ಒಂದೇ ಸಲ ಬಂದು ಹಣ ಬರ್ತೀನಿ ಯಾವತ್ತು ಹೇಳಿ ನಿಮ್ಗೆ ಅನಾನುಕೂಲ ಮಾಡಲ್ಲ, ಜಾತಿ ಜಾತಿ ಎತ್ಕಟ್ಟಕ್ಕೆ ವ್ಯವಸ್ಥೆ ಮಾಡ್ತಾರೆ ಬೇರೆಯವರು, ಅದಕ್ಕೋಸ್ಕರ ನಾವು ಮಾಡಲ್ಲ, ನಿಮ್ಗೆ ಅನುಕೂಲ ಆಗ್ಬೇಕು, ನಾನು ವಾಪಸ್ ಬರ್ತೀನಿ, ನೀನ್ ಹೇಳೋಣ ಅಂತ ಹೇಳಿ ಬಂದು ಅವತ್ತೇ ಒಂದು ರಾಜಿ ಮಾಡಿ ಇವತ್ತು ವಿಶ್ವಣ್ಣನ ವಾಪಸ್ ತಗೊಂಡು ಇವತ್ತು ಸಿದ್ಧಿಗಳ ಇಲ್ಲೇ ಇದ್ದು ಸಿದ್ಧಿಗಳ ಬಂದರೆ ಸಿದ್ಧಿಗಳ ಅಧ್ಯಕ್ಷ ಮಾಡಿದೀವಿ. ಯಾವ ದುಡ್ಡು ತಗೋಬೇಕಾದ್ರೆ ವಿಶ್ವಣ್ಣಗೆ ಏನು ಅವಶ್ಯಕತೆ ಇಲ್ಲ. ವಿಶ್ವಣ್ಣನ ವಂಶ ಅನ್ನದಾನ ರಂಗೇಗೌಡರು ಅಂತೇಳಿ ಕೊಟ್ಟು ಕೈ ಹೊರತು ಇಸ್ಕೊಂಡಿಕ್ಕೆ ಎಲ್ಲ ವಿಶ್ವಣ್ಣವರು ನಾನು ಹೇಳಕ್ ಇಷ್ಟಪಡ್ತೀನಿ. ಸುಮ್ಮನೆ ಯಾರೋ ಹೇಳ್ಕೊಂಡ್ರು ಅಂತ ಹೇಳಿ ಯಾರು ನೊಂದ್ಕೋಬೇಕಾದ್ರೆ ವಿಶ್ವಣ್ಣ ನೊಂದ್ಕೋಬೇಕಾದ್ರೆ ತಾವು ಯಾರು ಈ ತರ ಅಪಪ್ರಚಾರ ಯಾರು ಮಾತಾಡ ಓದ್ ಹತ್ರ ಮಾತಾಡಿದ್ರೆ ನೀವು ಟಾನ್ಸ್ಕೊಳ್ಳಿ, ಇದ್ರ ಬಗ್ಗೆ ಏನೋ ಮಾತಾಡೋದು ಅಂತ ಹೇಳಿ ಇವತ್ತು ದಯವಿಟ್ಟು. ಒಂದು ವೇಳೆ ಈಗ ಏನು ಇವತ್ತು ನಮ್ಮಲ್ಲಿ ಹೋಬಳಿವಾರು ಪಂಚಾಯತಿ ವಾರು ನಾವು ಪಥಸಂಚಲನ ಆರ್ ಎಸ್ ವತಿಯಿಂದ ನಮ್ಮ ಏನು.